Jai Shriram. Welcome to channel.
ನಮಸ್ತೆ, ಶುಭೋದಯ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾನು ಬೆಳಿಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ನ ವಿಶೇಷತೆ ಏನಪ್ಪ ಅಂದರೆ, ಇವತ್ತು ನಮ್ಮ ಮನೆಯಲ್ಲಿ ಹೊಗೆ ಸೊಪ್ಪು, ತಂಬಾಕು ಅಂತ ಏನು ಹೇಳ್ತಾರಲ್ಲ, ಅದರದ್ದು ಕೆಲಸ ಮಾಡ್ತಿದ್ದಾರೆ. ಯಾವಾಗಲೂ ಅಡುಗೆ ಕೆಲಸ ನಮ್ಮಮ್ಮನೇ ಮಾಡೋರು. ಆದರೆ ಇವತ್ತು ಅಲ್ಲಿ ಕೆಲಸದಕ್ಕೆ ಜನ ಕಮ್ಮಿ ಬಂದಿದ್ದಾರೆ ಅಂತೇಳಿ ನಮ್ಮಮ್ಮ ಕೂಡ ಗದ್ದೆಗೆ ಹೋಗಿದ್ದಾರೆ. ನಾವಿದ್ವಲ್ಲ, ಅದಕ್ಕೋಸ್ಕರ ನಮ್ಮಮ್ಮಂಗೆ ಸರಿ ಆಯಿತು ಹೋಗಿ ಅಂತ ಹೇಳಿ ಕಳಿಸಿ, ನಾನು ಮತ್ತು ನನ್ನ ತಂಗಿ ಇಬ್ಬರೂ ಎಲ್ರಿಗೂ ಅಡುಗೆ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀವಿ. ನನ್ನ ತಂಗಿ ಮಾಡ್ತಾಯಿದ್ಲು, ನಾನು ಅವಳಿಗೆ ಎಲ್ಲ ತರಕಾರಿ ಮತ್ತು ಎಲ್ಲ ಕಟ್ ಮಾಡಿ ಸಹಾಯ ಮಾಡಿಕೊಡ್ತಾಯಿದ್ದೆ. ಅಲ್ಲದೆ ನಾನು ನನ್ನ ತಂಗಿ ಇಬ್ಬರು ಇರೋದ್ರಿಂದ ಅಡುಗೆ ಕೆಲಸ ಎಲ್ಲ ಮಾಡೋಕ್ಕೇನು ಬೇಜಾರು ಅನಿಸಲ್ಲ. ಇನ್ನೊಂದೇನಪ್ಪ ಅಂದರೆ, ಕೆಲ್ಸಕ್ಕೆ ಬಂದಿರ್ತಾರಲ್ಲ ಅವರಿಗೆಲ್ಲರಿಗೂ ಊಟನ ಮಾಡಿಕೊಡ್ಬೇಕು. ಅವರು ಎಲ್ಲರೂ ಬೆಳಗ್ಗೆನೇ ತಿಂಡಿ ಎಲ್ಲ ಏನು ಕೇಳಲ್ಲ, ಎಲ್ರಿಗೂ ಬೆಳಗ್ಗೆನೇ ಅನ್ನ ಸಾಂಬಾರು ಮುದ್ದೆ ಆ ಥರ ಮಾಡಿಕೊಡ್ಬೇಕು. ಹಾಲೆಲ್ಲ ಬೆಳಗ್ಗೆನೇ ನಮ್ಮಪ್ಪನೇ ಕರೆದಿಟ್ಟು ಹೋಗಿರ್ತಾರೆ. ಹಾಲೆಲ್ಲ ಕಾಯಕ್ಕಿಟ್ಟಿದ್ದಾರೆ. ಇವತ್ತು ಡೈರಿಗೆಲ್ಲ ಹಾಕಲ್ಲ, ಅವ್ರಿಗೆ ಟೀ ಮಾಡಿಕೊಡ್ಬೇಕಲ್ಲ, ಅದಕ್ಕೋಸ್ಕರ. ಹೊಗೆ ಸೊಪ್ಪನ್ನ ಮುರಿಯೋಕ್ಕೆ ಬೆಳಿಗ್ಗೆ ಐದು ಗಂಟೆಗೇ ಹೋಗಿರ್ತಾರೆ ನೋಡಿ. ಆಗಲೇ ಒಂದು ಕಡೆ ಒಂದು ಎಕರೆದೆಲ್ಲ ಮುರ್ಕೊಂಬಂದು ಹಾಕಿದ್ದಾರೆ. ಇವಾಗ ಮತ್ತೆ ಇಲ್ಲಿ ಊರು ಅಂದರೆ ನಮ್ಮೂರ ಹತ್ತಿರದಲ್ಲಿ ಏನು ಜಮೀನು ಇದೆಯಲ್ಲ ಅಲ್ಲಿ ಮುರಿಯೋಕ್ಕೆ ಹೋಗಿದ್ದಾರೆ. ಹೊಗೆ ಸೊಪ್ಪು ಹೆಂಗೆ ಮುರಿತಾರೆ ಅಂತ ಹೇಳಿ ನಾನು ಈಗ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಇನ್ನೊಂದೇನಪ್ಪ ಅಂದರೆ, ನನಗೆ ದೂರ ಇರೋದ್ರಿಂದ ಅಲ್ಲಿದ್ದು ಮಾಡ್ಕೊಳಕ್ಕಾಗಲಿಲ್ಲ, ಅದಕ್ಕೋಸ್ಕರ ಇಲ್ಲಿದ್ದು ಮಾಡ್ಕೊತಾ ಇದ್ದೀನಿ ನೋಡಿ. ಹಿಂಗೆ ಇದು ಹಾಕ್ಕೊಂಡಿರ್ತಾರೆ ಪ್ಲ್ಯಾಸ್ಟಿಕ್ದು, ಯಾಕೆ ಅಂದರೆ ಈಗ ಮಳೆ ಎಲ್ಲ ತುಂಬ ಬರ್ತಿರುತ್ತಲ್ಲ, ಅದಕ್ಕೋಸ್ಕರ ಪ್ಲ್ಯಾಸ್ಟಿಕ್ ಹಾಕ್ಕೊಂಡಿರ್ತಾರೆ ಮಳೆಯಲ್ಲಿ ನೆನಿಬಾರ್ದು ಅಂತ. ಪಾಪ ಮಳೆ ಇರಲಿ ಬಿಸಿಲಿರಲಿ ಏನೇ ಇರಲಿ ಅವ್ರ ಕೆಲಸಗಳು ರೈತರು ಪಾಪ ಮಾಡಲೇಬೇಕು. ಏನು ಮಾಡೋದು ಅಂದರೆ, ಈಗ ಅದೆಲ್ಲ ಟೈಮಿಗೆ ಮಾಡಲಿಲ್ಲ ಅಂದರೆ ಅವ್ರಿಗೆ ಅವಾಗಿಂದ ಮಾಡಿರೋದೆಲ್ಲ ಹಾಳಾಗಿ ವೇಸ್ಟ್ ಆಗಿಬಿಡುತ್ತೆ. ಇನ್ನೊಂದೇನಪ್ಪ ಅಂದರೆ, ಅವರು ಹೆಣ್ಣಾಳು ಅಂದರೆ ಹೆಂಗಸ್ರು ಏನಿರ್ತಾರಲ್ಲ, ಅವರು ಒಂದೊಂದೇ ಎಲೆನ ಎಲ್ಲ ಮುರಿದು ಅಲ್ಲಿ ಜೋಡಿಸಿಟ್ಟಿರ್ತಾರೆ. ಅದನ್ನು ಗಂಡಸರು ತೊಗೊಂಡು ಬಂದು ಆಟೋ ಅಥವಾ ಟ್ರ್ಯಾಕ್ಟ್ರು ಅದರಲ್ಲಿ ತುಂಬಿಸಿ ಮತ್ತು ಅದನ್ನು ಮನೆ ಹತ್ರ ತಂದು ಹಾಕ್ಕೊಂಡು ಅದನ್ನು ಮತ್ತು ಕಡ್ಡಿಗೆ ದಾರ ಹಾಕಿ ಇಟ್ಕೊಂಡಿರ್ತಾರೆ. ಅದನ್ನು ಒಂದೊಂದೇ ಇದನ್ನು ಅದರಲ್ಲಿ ಮತ್ತು ಪೋಣಿಸಿ ಮತ್ತು ಅದನ್ನು ಇದಕ್ಕೆ ಬೇರೆನಂತ ಏನು ಹೇಳ್ತಾರೆ ಅದಕ್ಕೆ ಹಾಕಿ ಇದು ಮಾಡಬೇಕು, ಬೇಯಿಸಬೇಕು. ನಾನು ಅದನ್ನು ಮುಂದೆ ತೋರಿಸ್ತೀನಿ ಹೆಂಗೆ ಜೋಡಿಸ್ತಾರೆ ಕಡ್ಡಿಗೆ ಅಂತ.
ಹ್ಞೂ ಇವ್ರಿಗೆ ಮನೇಲಿ ರೆಸ್ಟ್ ತಗೊಳ್ಳೋರು ಚಿತ್ರಾನ್ನ ಚಟ್ನಿ ಅಲ್ವಾ?
ಹ್ಞೂ.
ಮಾಡಿ
ಮಕ್ಕಳು ಮತ್ತು ನಮ್ಮ ಮನೆಯವರೆಲ್ಲ ಬೆಳ ಬೆಳಗ್ಗೆನೆ ಮುದ್ದೆ ಬೇಡ ಅಂತ ಹೇಳ್ತಾರೆ ಅಂತ ಹೇಳಿ ಮಕ್ಕಳಿಗೆ ಮತ್ತು ಮನೆ ನಮ್ಮ ಮನೆಯವ್ರಿಗೆಲ್ರಿಗೂ ಬೆಳಗ್ಗೆನೆ ಚಿತ್ರಾನ್ನ ಮತ್ತು ಚಟ್ನಿನ ಮಾಡಿಕೊಟ್ಟಿದ್ವು. ಇನ್ನೊಂದೇನಪ್ಪ ಅಂದರೆ, ಅವ್ರು ಬೆಳ ಬೆಳಗ್ಗೆ ಮುದ್ದೆ ಎಲ್ಲ ತಿನ್ನೋಕ್ಕೆ ಸ್ವಲ್ಪ ಬೇಡ ಅಂತ ಹೇಳ್ತಾರೆ, ಅದಕ್ಕೋಸ್ಕರ.
ನೋಡಿ, ನಮ್ಮ ಮನೇಲಿ ಎಲ್ಲರೂ ಚಿತ್ರಾನ್ನ ತಿಂತವ್ರೆ. ನಮ್ಮ ತಂಗಿ ಮಗಳಿಗೂ ನನ್ನ ಮಗಳಿಗೂ ಅನ್ನ ಸಾರು ಕೊಟ್ಟಿದ್ದೀವಿ, ಅನ್ನ ಸಾರು ತಿಂತವ್ರೆ ನೋಡಿ. ನಮ್ಮ ಮನೆಯವ್ರು ತಟ್ಟೆ ಇಟ್ಕೊಂಡು ತಿಂತವ್ರೆ, ಕೈಯಲ್ಲಿ ಬಕ್ಕೊಂಡು ತಿನ್ನೋಕ್ಕಾಗಕ್ಕಿಲ್ಲ ಅಂತ ವಯಸ್ಸಾಯ್ತು.
ಹೊಟ್ಟೆ ಬರ್ಬಿಟ್ಟದೇನೋ.
ಬಾ ಕೊಡ್ ಬಾ, ಅವ್ರು ಬರ್ಲಿ ಬಾ, ಅವ್ರು ಬಂದ್ಮೇಲೆ ಅವ್ರ ಕೈ ತೊಳೆಗಂಡು ತಿರ್ಬೇಕಾ ಮುದ್ದೆ.
ನೋಡಿ.
ಇವಾಗ ಇನ್ನೇನೋ ಸೊಪ್ಪೆಲ್ಲ ಮುರಿದು ಆಯಿತು ಅಂತ ಹೇಳಿ ಅವರು ಕೂಡ ಎಲ್ಲರೂ ಊಟಕ್ಕೆ ಬರ್ತಾರೆ ಅಂತ, ಅಂದರೆ ಅವರು ಬರೋಕ್ಕೆ ಮೊದಲೇ ಮಾಡಿಬಿಟ್ರೆ ಮುದ್ದೆ ತಣ್ಣಗಾಗ್ಬಿಡುತ್ತೆ ಅಂತ ಹೇಳಿ ಇವಾಗ ಅವ್ರು ಬರೋ ಸಮಯಕ್ಕೆ ಮುದ್ದೆ ಎಲ್ಲ ತಿರುಗಿ ಮತ್ತು ಮುದ್ದೆನ ಕಟ್ಟಿ ರೆಡಿ ಮಾಡಿ ಇಟ್ಕೋತೀವಿ. ಅವರು ಕೂಡ ಕೈಯೆಲ್ಲ ತೊಳ್ಕೊಂಡು ಪಾಪ ಬರಬೇಕಲ್ಲ, ಅವ್ರಿಗೂ ಸಮಯ ಆಗುತ್ತೆ. ಮೊದಲೇ ಮಾಡಿಟ್ರೆ ತಣ್ಣಗಾಗಿರುತ್ತೆ, ತಿನ್ನೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಅನಿಸಲ್ಲ ಅಂತ ಹೇಳಿ ಅವ್ರು ಬರೋ ಸಮಯಕ್ಕೆ ಮುದ್ದೆ ಮಾಡಿಕೊಡೋದು. ನೋಡಿ ನನ್ನ ತಂಗಿ ಮುದ್ದೆ ಎಲ್ಲ ಮಾಡಿ ಕಟ್ಟಿ ಕಟ್ಟಿ ಇಡ್ತಿದ್ದಾಳೆ ಮುದ್ದೆನ. ಇನ್ನೊಂದೇನಪ್ಪ ಅಂದರೆ ಪಾಪ ಅವರು ಸಹ ಬೆಳಗ್ಗೆನೇ ಎದ್ದು ಕೆಲ್ಸಕ್ಕೆ ಹೋಗಿರ್ತಾರಲ್ಲ, ಬಂದ ತಕ್ಷಣ ಬಿಸಿ ಬಿಸಿ ಮುದ್ದೆ ತಿಂದರೆ ಪಾಪ ಅವ್ರಿಗೂ ಒಂಥರ ಖುಷಿಯಾಗುತ್ತೆ. ಮುದ್ದೆ ಮತ್ತು ಮೊಳಕೆ ಹುರುಳಿಕಾಳು ಸಾಂಬಾರು ರೆಡಿಯಾಗಿದೆ. ಈಗ ಇನ್ನೇನು ಅವ್ರು ಊಟ ಬಂದು ಮಾಡಬೇಕಷ್ಟೆ.
ಅಮ್ಮ ಇದು ಕೈಗೆ ತೊಳ್ಕೊಳ್ಳಿ, ಊಟ ಮಾಡಕ್ಕಿಲ್ವಾ? ಎಲ್ಗೋಯ್ತು, ಬಂದಿಲ್ಲ ನೋಡಿ. ಇವಾಗ ಓಡೋಯ್ತದೆ ನೋಡಿ. ಇವಾಗ ಎಲ್ಲರೂ ಬಂದರು. ಯಾರು? ಕೇರಿ ಅವನು ಬಂದಾನ ನೋಡಿ. ಇನ್ನೊಂದು
ಮತ್ತೆ ಒಳಗೆ
ಎಲ್ಲ ಈ ಕಡೆ. ಹಾಂ ಬನ್ನಿ ಬನ್ನಿ ಬನ್ನಿ. ಅಶೋಕ ಎಲ್ಲೋದ ನೋಡಿಲ್ಲ, ನಿಮ್ಮ ಪಾಪನೇ ಮಾಡ್ಕೊಳ ನೋಡಿ. ನಮ್ಮ ಮನೆಯವರು ಡ್ರೈವರ್ ಆಗವ್ರು ಇವತ್ತು, ಹುಡುಗ ಬಂದಿಲ್ಲ ಅಂತ.
ಬೋಡಿ ಬಾಬ್.
ನೀನ್ ಯಾಕಿಂದ ಕೂತಿದಿ? ನೋಡಿ ನಮ್ಮ ಮೈಕ್ಳು ಆಟೋ ಬಂದು ನಿಂತ್ಕೊಂಡ್ಮೇಲೆ ಎಲ್ಲವ ಗಾಡಿ ಹತ್ತುತ್ತವೆ.
ಇವಾಗ ಎಲ್ರಿಗೂ ಊಟಕ್ಕೆ ಬಂದರು ಅಂತ ಹೇಳಿ ಎಲ್ರಿಗೂ ಬಿಸಿ ಬಿಸಿ ಮುದ್ದೆ ಮತ್ತು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿದ್ವು. ನನ್ನ ತಂಗಿಗೆ ಎಲ್ಲರಿಗೂ ಊಟ ಬಡಿಸ್ಕೊತಿದ್ದಾಳೆ. ಇವಾಗ ಮತ್ತೆ ಎಲ್ರಿಗೂ ಊಟ ಬಡಿಸಿ ನಾವು ಕೂಡ ಊಟ ಮಾಡಿ ಆಮೇಲೆ ಕಡ್ಡಿ ಕಟ್ಟಕ್ಕೆ ಹೋಗ್ತೀವಿ.
ಇದು ತಿಳ್ಕೊಂಡವ್ರೆ ಅಂದ್ರೆ ಅಲ್ಲಿ ಹೆಂಗ್ ಮುರ್ದವ್ರು ಎಂಟಾಳು, ಇದಕ್ಕೂ ಎಂಟಾಳು ಲೆಕ್ಕ ಹಾಕೊಂಡವ್ರೆ ಅಂತ ಅದ್ ನಮಗ್ ಬುದ್ಧಿಲ್ವಾ?
ಅಪ್ಪ ಊಟ ಮಾಡಕ್ಕಿಲ್ಲ ನೀನು? ತಾಳು ಬಿಸಿ
ಅವತ್ತೇ ಕೇಳಿದ್ರು ನಮ್ಮನೆ ಗೆಯ್ಯ ಆಳು ಒಂದ್ ಮುದ್ದೆ ಹಿಟ್ಟು ಹಾಕಲು ಅಂತ ನಾನೇ ಅಂದಿದ್ದೀನಿ.
ಬಿಡು ಹೊಲ್ಸಿಕ್ಕೆ.
ಇವಾಗ ಎಲ್ಲರೂ ಊಟ ಎಲ್ಲ ಮಾಡಿ ಮುಗಿಸಿ ಆದಮೇಲೆ ಇವಾಗ ಬಂದು ಸೊಪ್ಪನ್ನ ಕಟ್ಟಕ್ಕೆ ಶುರು ಮಾಡಿದ್ದಾರೆ. ಇನ್ನೊಂದೇನಪ್ಪ ಅಂದರೆ ತುಂಬ ಹೊತ್ತು ಇಟ್ಟರೆ ಸೊಪ್ಪು ಹಾಳಾಗ್ಬಿಡುತ್ತೆ ಅಂತೇಳಿ ಬೇಗ ಬೇಗ ಕಟ್ಟಿ ಮುಗಿಸ್ಬೇಕು ಅಂತೇಳಿ ಕಟ್ತಿದ್ದಾರೆ. ನಾವು ಊಟ ಎಲ್ಲ ಮುಗಿಸ್ಕೊಂಡು ಬರೋಷ್ಟೆಲ್ಲ ಶುರು ಮಾಡ್ಕೊಂಡಿದ್ರು. ನಾನು ತುಂಬ ವರ್ಷ ಆಗಿದೆ, ಇವತ್ತು ಕಟ್ತೀನಿ ನೋಡೋಣ ಮರ್ತೋಗಿದ್ದೀನ ಅಂತ ಹೇಳಿ.
ನಾವು ಹೊಗೆ ಸೊಪ್ಪು ಕಟ್ತಾ ಇದ್ದೀವಿ ನೋಡಿ. ಎಷ್ಟು ವರ್ಷ ಆಯ್ತು, ಯಾವಾಗ ಕಟ್ಟಿರೋದು ನಾನು? ಒಂದೊಂದು ಒಂದು ಹತ್ತು ಹದಿನೈದು ವರ್ಷ ಆಯ್ತಾ.
ಅದ್ಯಾ ಫೋನಲ್ಲಿ
ನಂಗೆ ಅನ್ಸ್ತಂಗೆ ಮದುವೆ ಆದ್ಮೇಲೆ ನಂಗೆ ಕಟ್ಟೇ ಇಲ್ಲ ಕಣ.
ಜಾಸ್ತಿ ಏನು ಒತ್ತು ಬೇಡ ಸಮಯ ಟೈಟಾಗಿ
ಮರ್ತೋಗಿದ್ದಾನೇನೋ ಅನ್ಕೊಂಡೆ, ಮರ್ತೋಗಿದ್ದೀನಿ ಅನ್ಕೊಂಡಿದ್ದೆ.
ಕಡೆಗೆ
ಅವ್ರ ಮನೆ ಆದಂಗೆ ಲೈವ್ ಹಾಕ್ತೀನಿ.
ಇದಕ್ಕೆ ಎರಡು ವರ್ಷದಲ್ಲಿ ನಮ್ಮ ಸೇರಿಕೆ
ಕೊಡಿ ಹಂಗಿರೋ ಸರ್ ಮಾಡ ಅಲ್ಲೇ ಕಡ್ಡಿ ನೋಡ್ಕೊಂಡು ತಗೊಳ್ಳಿ.
ಇನ್ನೊಂದೇನಪ್ಪ ಅಂದರೆ ಹೊಗೆ ಸೊಪ್ಪು ಕಟ್ಟುವಾಗ ಎಲ್ಲರೂ ಎಷ್ಟೊಂದು ಜನ ಇರ್ತಾರಲ್ವ, ಮಾತಾಡ್ತಾ ಮಾತಾಡ್ತಾ ಕಟ್ತಿರ್ತಾರೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ಜಗಳಕ್ಕೆ ಎತ್ಕೊಂಡ್ಬಿಡ್ತಾರೆ ಒಂದೊಂದು ಸಲ ಅಂತ. ಆದರೆ ಪಾಪ ಅವ್ರಿಗೂ ಸುಮ್ಮನೆ ಮಾಡೋದಕ್ಕಿಂತ ಕೆಲಸ ಮಾತಾಡ್ತಾ ಮಾತಾಡ್ತಾ ಕೆಲಸ ಮಾಡಿದ್ರೆ ಹೊತ್ತೋಗೋದು ಗೊತ್ತಾಗಲ್ಲ, ಮತ್ತು ಕೆಲಸನೂ ಬೇಗ ಆಗುತ್ತೆ ಅನಿಸುತ್ತೆ. ಏನು ಎಷ್ಟು ಮಾತಾಡ್ತಿರ್ತಾರೆ ಅಂದರೆ ತಮಾಷೆಯಾಗಿ ಮಾತಾಡ್ತಾ ಇರ್ತಾರೆ. ಕೆಲವೊಂದೊಂದು ಸಲ ತಮಾಷೆ ಮಾತು ಮತ್ತಲ್ಲೇ ಸೀರಿಯಸ್ ಆಗಿ ತುಂಬ ಸೀರಿಯಸ್ ಆಗಿಬಿಡ್ತಾರೆ. ಆದರೆ ಪಾಪ ಕೆಲಸ ಮಾಡಬೇಕಲ್ಲ ಅವರು, ಟೈಮ್ ಪಾಸ್ಗೋಸ್ಕರ ಮಾತಾಡ್ತಾ ಮಾತಾಡ್ತಾ ಕೆಲಸ ಮಾಡ್ತಾರೆ. ಇನ್ನೊಂದು ಇನ್ನೊಂದೇನಪ್ಪ ಅಂದರೆ ಎಲ್ಲರೂ ಹೊಗೆ ಸೊಪ್ಪನ್ನ ಕಟ್ಟಿ ಕಟ್ಟಿ ಕೊಟ್ಟಂಗೆ ಒಂದೊಂದೇ ಕಡ್ಡಿನ ಎತ್ತಿ ಈ ಥರ ಅಟ್ಟ ಅಂತೇನು ಹೇಳ್ತಾರೆ, ಬೇರೆ ಮನೆ ಅಂತ ಒಂದು ಮನೆ ಮಾಡಿರ್ತಾರೆ, ಅದರಲ್ಲಿ ಈ ರೀತಿ ಒಂದೊಂದೇ ಕಡ್ಡಿನ ಜೋಡಿಸ್ಕೊತಾರೆ. ನಮ್ಮ ತಂಗಿ ಯಜಮಾನ್ರು ಮತ್ತು ನಮ್ಮ ಯಜಮಾನ್ರು ಮತ್ತು ನಮ್ಮ ಅಣ್ಣನ ಮಗ ಎಲ್ಲರೂ ಆ ಕಡ್ಡಿಗಳನ್ನೆಲ್ಲ ಜೋಡಿಸ್ಕೊತಾ ಇದ್ರು. ಇನ್ನೊಂದೇನಪ್ಪ ಅಂದರೆ ಒಬ್ಬರು ಇಬ್ಬರು ಮಾಡೋಕ್ಕಾಗಲ್ಲ ಈ ಕೆಲಸಕ್ಕಂತೂ, ತುಂಬ ಅಂದರೆ ತುಂಬ ಜನ ಬೇಕು. ಈ ಟೈಮಲ್ಲಿ ಹೇಳ್ತಾರೆ ಎಷ್ಟು ಜನ ಇದ್ದರೂ ಕಡಿಮೆನೇ ಅಂತ.
ಈಗ ಎಲ್ಲಕ್ಕಿಂತ ನಾನೇ ಬಡವ ಈಗ.
ಇನ್ನೊಂದೇನಪ್ಪ ಅಂದರೆ ಒಂದು ಸಲ ಹಾಕ್ಕೊಂಡಿರೋ ಸೊಪ್ಪನ್ನ ಕಟ್ಟಿ ಮುಗಿಸಿ ಆದಮೇಲೆ ಮತ್ತೆ ಆಟೋದಲ್ಲಿ ಮತ್ತು ಟ್ರ್ಯಾಕ್ಟ್ರಲ್ಲೆಲ್ಲ ಏನು ಸೊಪ್ಪು ತಂದಿರ್ತಾರಲ್ಲ ಅದನ್ನು ಮತ್ತೆ ಇನ್ನೊಂದು ಸಲ ಹಾಕ್ಕೊಂಡು ಕಟ್ತಾರೆ. ಒಂದೇ ಸಲ ಎಲ್ಲ ಹಾಕ್ಕೊಂಡ್ರೆ ಕಟ್ಟೋಕ್ಕಾಗಲ್ಲ, ಮತ್ತು ಸೊಪ್ಪು ಕೂಡ ಒಂದ್ರ ಮೇಲೊಂದು ಜಾಸ್ತಿ ಇದಾದರೆ ಹಾಳಾಗ್ಬಿಡುತ್ತೆ ಅಂತ ನಾ ಎಲ್ಲರೂ ಹೇಳ್ತಾ ಇದ್ರಲ್ಲ ಅಂತ ಹೇಳಿ ಆಗಲಿಲ್ಲ ಅಂತ ನಾನು ಟ್ರೈ ಮಾಡಿದೆ, ನನ್ನ ಕೈಲೂ ಆಗಲಿಲ್ಲ ಅಂತೇಳಿ ನಮ್ಮ ಕೈಯಲ್ಲಂತೂ ಆಗಲ್ಲ ಅಂತೇಳಿ ಸೈಡಿಗೆ ಬಂದು ನಿಂತ್ಕೊಂಡಿದ್ದಾಯ್ತು. ಇನ್ನೊಂದೇನಪ್ಪ ಅಂದರೆ ಪಾಪ ಈ ಹೊಗೆ ಸೊಪ್ಪು ಟೈಮಲ್ಲಿ ಎಷ್ಟು ಕೆಲಸ ಮಾಡ್ತಾರೆ ಅಂದರೆ ಮನೆಯಲ್ಲಿ ಎಷ್ಟು ಜನ ಇದ್ದರೂ ಸಾಕಾಗಲ್ಲ. ಇನ್ನೊಂದೇನಪ್ಪ ಅಂದರೆ ಯಾವಾಗಲೂ ಅಷ್ಟೇ ಪಾಪ ಅದು ಕೆಲಸ ಎಲ್ಲ ಮಾಡ್ತಾರಲ್ಲ, ಅದು ಹೆಂಗೆ ಕೈ ಎಲ್ಲ ಎಷ್ಟು ಕೈಯಾಗಿರುತ್ತೆ ಅಂದರೆ ಇದು ಸೊಪ್ಪೆಲ್ಲ ಮುಟ್ಟಿದ್ರೆ ಎಷ್ಟು ಸಲ ಸೋಪ್ ಹಾಕಿ ತೊಳೆದ್ರೂ ಅದು ಕೈಯೇ ಹೋಗಲ್ಲ. ಅದರಲ್ಲೇ ಊಟ ಮಾಡ್ತಾರೆ, ಅದರಲ್ಲೇ ಇದು ಮಾಡ್ತಾರೆ ಪಾಪ. ಅಯ್ಯೋ ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾರೆ, ಆದರೆ ಕೊನೆಗೆ ಏನಪ್ಪ ಅಂದರೆ ಅದು ಬೆಲೆ ಹೆಂಗೆ ಕೊಡ್ತಾರೆ ಅಂತ ಹೇಳಿ ಪಾಪ ಕಾಯ್ಕೊಂಡು ಕೂತ್ಕೋಬೇಕು. ಅವರಷ್ಟು ಕಷ್ಟಪಟ್ಟು ಮಾಡಿದ್ದಕ್ಕೆ ಅದು ರೇಟು ಸಿಕ್ಕಿದ್ರೆ ಪಾಪ ಸ್ವಲ್ಪ ಪರವಾಗಿಲ್ಲ, ಇಲ್ಲಾಂದರೆ ಆ ಖರ್ಚು ಆ ಕೆಲಸ ಎಲ್ಲ ನೋಡಿದ್ರೆ ಒಂದೊಂದು ಸಲ ಅಂತೂ ಅಯ್ಯೋ ಇದೆಲ್ಲ ಪಾಪ ಏನು ಮಾಡೋದೇ ಬೇಡ ಅವರು ಅಂತ ಅನಿಸುತ್ತೆ. ಆದರೆ ಏನು ಮಾಡ್ತೀರಾ, ಬಟ್ ರೈತರಿಗೆ ಏನಾದರೂ ಒಂದಷ್ಟು ಕಾಸು ನೋಡಬೇಕು ಅಂದರೆ ಈ ಥರದ್ದು ಏನಾದರೂ ಒಂದು ಮಾಡಲೇಬೇಕು.
ಏನಪ್ಪ ಇನ್ನೊಂದೇನಪ್ಪ ಅಂದರೆ ಇವ್ರು ಇಷ್ಟು ಕಷ್ಟಪಡೋದಕ್ಕೆ ಒಳ್ಳೆ ಬೆಲೆ ಸಿಕ್ಕಿದ್ರೆ ಅವ್ರಿಗೆ ಅದೇ ಒಂದು ಖುಷಿ ಪಾಪ. ಅದು ಅಂದರೆ ಸಿಗಬೇಕು ಒಳ್ಳೆ ರೇಟು, ಇಲ್ಲ ಅಂದರೆ ಮಾಡಿದ್ದು ವ್ಯರ್ಥ. ಸೊಪ್ಪೆಲ್ಲ ಕಟ್ಟಾದಮೇಲೆ ಈ ರೀತಿ ಏರ್ಸ್ಕೊಂಡಿರ್ತಾರೆ ನೋಡಿ, ಅಟ್ಟ ಅಂತೇಳಿ ಮಾಡ್ಕೊಂಡಿರ್ತಾರೆ. ಒಂದೊಂದೇ ಕಡ್ಡಿ ಹಾಕಿ ಹಿಂಗೆ ಹಾಕ್ಕೊಂಡಿರ್ತಾರೆ.
ಇನ್ನೊಂದೇನಪ್ಪ ಅಂದರೆ ಆ ಕಡ್ಡಿನ ಹಿಂದಿನ ದಿನವೇ ರೆಡಿ ಮಾಡ್ಕೊಂಡಿರ್ತಾರೆ. ಹಿಂದಿನ ದಿನ ಅಂದರೆ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಕಡ್ಡಿ ಹೆಂಗೆ ರೆಡಿ ಮಾಡ್ಕೋತಾರೆ ಅಂದರೆ, ಅಡಿಕೆ ಮರ ಇರುತ್ತಲ್ಲ, ಅಡಿಕೆ ಮರನ ಕಟ್ ಮಾಡಿ ಅದನ್ನು ಒಂದೊಂದು ಚಿಕ್ಕ ಚಿಕ್ಕಕ್ಕೆ ಕಟ್ ಮಾಡಿ ಅದನ್ನು ರೆಡಿ ಮಾಡ್ಕೊಂಡಿರ್ತಾರೆ. ಅದನ್ನೆಲ್ಲ ಸಿಗ್ರು ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಒರೆದು ಕಡ್ಡಿನೆಲ್ಲ ರೆಡಿ ಮಾಡ್ಕೋತಾರೆ. ಮತ್ತು ಅದಕ್ಕೆ ದಾರ ಹಾಕ್ತಾರೆ. ಸುತ್ತಲಿ ದಾರ ಅಂತ ಬರುತ್ತಲ್ಲ, ಅದನ್ನು ತಂದು ಅದನ್ನು ಉಂಡೆ ಮಾಡಿ ಇಟ್ಕೊಳ್ಳೋದು ಮೊದಲಿಗೆ. ಎಲ್ಲ ನೀಟಾಗಿ ಅದು ಹಂಗೆ ಹಾಕ್ಬಿಟ್ರೆ ಗಂಟಾಗ್ಬಿಡುತ್ತೆ ಅಂತೇಳಿ ಉಂಡೆ ಮಾಡಿ ಇಟ್ಕೋಬೇಕು. ಉಂಡೆ ಮಾಡಿ ಇಟ್ಕೊಂಡು ಅದನ್ನು ಗೂಟ ಅಂತ ಬರುತ್ತಲ್ಲ, ಆ ಕಡೆ ಒಂದು ಈ ಕಡೆ ಒಂದು ಹಾಕಿ ಅಳತೆ ತೊಗೊಂಡು ಅದಕ್ಕೆ ಆ ಉಂಡೆಲಿರೋ ದಾರನ ಮತ್ತೆ ಸುತ್ತಬೇಕು ನೀಟಾಗಿ. ಆ ದಾರ ಸುತ್ಕೊಂಡಾದಮೇಲೆ ಮತ್ತೆ ಅದನ್ನು ಒಂದು ಸೈಡು ಕಟ್ ಮಾಡ್ಕೊಳ್ಳೋದು. ದಾರನೆಲ್ಲ ನೀಟಾಗಿ ಈ ಥರ ಸುತ್ಕೊಂಡು ಮತ್ತೆ ಒಂದು ಸೈಡ್ ಕಟ್ ಮಾಡ್ಕೋಬೇಕು. ಹಿಂಗೆ ಹಾಕೊಂಡು ಈಗ ಒಂದು ಸೈಡ್ ಕುಯ್ಕೊಳ್ಳೋದು, ಹಿಂಗೆ ಕಟ್ ಮಾಡ್ಕೊಳ್ಳೋದು ದಾರನೆಲ್ಲ. ಕಟ್ ಮಾಡ್ತಾವನೆ ನನ್ನ ಮಗ. ಕಟ್ ಮಾಡಿಕೊಂಡು ಅದನ್ನು ತಿರ್ಗಾ ಕಡ್ಡಿಗೆ ಹಾಕೋದು. ಮತ್ತೆ ಕಡ್ಡಿಗೆ ಹಾಕೋದು ತೋರಿಸ್ತೀನಿ. ಒಂದು ಸೈಡ್ ಕಟ್ ಮಾಡಿಕೊಂಡು ಈ ಕಡೆ ಎತ್ಕೋಜೆ ಎಲ್ಲ ಕತೆ ಒಂದೇ ಸೈಡು ನೀನು ಹೇಳ್ದಲ್ಲ,
ಎರಡು ಸೈಡ್ ಕಟ್ ಮಾಡಿದ್ರು.
ಸ್ವಾಮಿ ವಿನ್ನೋಸಿ ಬರಬೇಕಲ್ಲ ಕಡೆ ಓಸಿ ತೂಕಾಗಿರೋ ಕಡ್ಡಿ ಸೊಪ್ಪು ಕಡಿದ್ರೆ ಎದಕ್ಕದ.
ಹೆಂಗಾರ ಮಾಡ್ಕೊಳ್ಳಿ. ಬೆಂಡಾಯ್ತಾ ಬಿಡು, ಬೆಂದಿ ಬೆಂದಿ ಹಸಿ ಕಡ್ಡಿ ಅಲ್ವಾ ಅವು?
ಒಂದು ಎರಡು ಬೇಯ್ಬೇಕು.
ಇವು ಕಡ್ಡಿ
ಇನ್ನೂ ಹೊರಿಬೇಕೇನೋ ಅಂತ.
ಪ್ರೀತಿ ಕಳ್ಕೊಂಡಿದ್ದೀನಿ ನಂಗೆ ಇಷ್ಟು ಕಿಟಪ್ಪ
ಹಾಕು,
ಅದೇ ಆಚೆಲೆ ಕಟ್ಬಿಡು,
ದಾರ ಕಟ್ತಾ
ಎಲ್ಲಿ ಕಟ್ಟೋದು?
ಆಚೆಗೆ ಕಟ್ಟು, ಸೆಡ್ಡಂಡಿಗೆ ಬತ್ತೀವಿ ಅಲ್ಲೇ.
ಕೆಲ್ತಿದ್ರಲ್ಲ ಸಣ್ಣ ಸುತ್ತಿದ್ರು.
ಅಲ್ಲ ಅದೇನದು
ಬೇರೆ.
ಬೇರೆ ಕಳೋದು ಹಿಂಗೆ ಒಂದು ಹಿಂಗೆ ಕಟ್ಕೊಳ್ಳೋದು ದಾರನೇ ಇದು ಕಟ್ ಮಾಡ್ಕೊಂಡು ಕಟ್ಕೊಂಡು ಇದ್ರ ಮೇಲೆ ಇದ್ರ ಮೇಲೆ ಹಾಕೊಳ್ಳೋದೀಗ.
ಹ್ಞೂ
ಈ ಕಡೆ ಏನು ಮಾಡಬೇಕು, ಚೆನ್ನಾಗಿ ಬರೋದು. ಪಾಸ್ ಮಾಡಿ. ಹ್ಞೂ ಆ ಕಡೆ ಸ್ಟಾಪ್ ಮಾಡಿ. ಇದು ಒಂದು ಕಡ್ಡಿಗೆ ಹಾಕ್ತೀನಿ.
ಹ್ಮ್ ಹ್ಮ್
ಇವೇ ಕಡ್ಡಿ ಇವು ಸರಿಯಾಗಿದೆ ಮಜೆಯ.
ಕಟ್ಟಿ.
ಇದು ಕಡ್ಡಿ ಈಗ ರೆಡಿ ಆಗೈತೆ. ಕಟ್ ಮಾಡಿ ಕಟ್ ಮಾಡಿ ಎರಡು ದಾರ ತಗೊಂಡು, ಹಾಂ ಎರಡು ಲೇಯರ್ ದಾರ ತಗೊಂಡು ಹಾಕೋದು.
ಎರಡು ಲೇಯರ್ ದಾರ ತಗೊಂಡು
ಈ ದಾರ ಸಖತ್ ಉದ್ದನೇ ಐತೆ. ಹೌದು ನೋಡಿ ಇಷ್ಟಕ್ಕೆ ಹಾಕೋದ ಜಯ.
ಕಟ್
ತುಂಡ ಕಡ್ಡಿ ಕಟ್ ಕಟ್ ಮಾಡ್ಬೇಕು. ಉಸಿದೆ ಕಡ್ಡಿ ಇವಕ್ಕಾಗದೆ
ಉದ್ದ ಪಾಸ್ ಮಾಡಿ ಬೇಡ ಇದಕ್ಕೆ.
ಹಾಕೋದು ಒಂದ್ಕೆ ಅದೊಂದು ಹಾಕ್ಬಿಡು.
ಹಾಂ ಮನೇದು ಹಿಂಗೆ ವಾಯ್ಸ್ ಇದು ಮಾಡಿಬಿಡೋದು ಹಿಂಗೆ. ಹಾಂ ಈ ಥರ ಈಗ ರೆಡಿ ಇದು. ಇದನ್ನು ಹಾಕ್ಬಿಟ್ಟು ಹಿಂಗೆ
ತೋರಣ ಮಾಲೆ ಹಾಕ್ಬಿಟ್ಟು ಕಟ್ಬಿಟ್ಟು ಏರ್ಸೋದು.
ಇದಕ್ಕೆ ಆಮೇಲೆ ಹೊಗೆ ಸೊಪ್ಪು ಕಟ್ಟೋದು. ಕಟ್ಟುವಾಗ ನಾನು ಮತ್ತೆ ತೋರಿಸ್ತೀನಿ. ಇದು.
ಇನ್ನೊಂದೇನಪ್ಪ ಅಂದರೆ ಸೊಪ್ಪೆಲ್ಲ ಏರ್ಸಾದ್ಮೇಲೆ ಒಂದು ತ್ರೀ ಡೇಸ್ವರೆಗೂ ಉರಿ ಹಾಕ್ತಾರೆ. ಮತ್ತು ಅದಾದಮೇಲೆ ಅದು ಸೊಪ್ಪೆಲ್ಲ ಫುಲ್ಲು ಒಣಗಿ ಯೆಲ್ಲೋ ಕಲರ್ ಆಗಿರುತ್ತೆ. ಅದಾದಮೇಲೆ ಸೊಪ್ಪು ಬೆಂದಿದೆ ಅಂತ, ರೆಡಿಯಾಗಿದೆ ಅಂತ. ಮತ್ತು ಅದನ್ನು ಮತ್ತೆ ಬೇರೆ ಮನೆಯಿಂದ ಇಳಿಸಿ ಕಡ್ಡಿನೆಲ್ಲ, ಮತ್ತು ಕಡ್ಡಿನ ಮತ್ತು ಸೊಪ್ಪನ್ನ ಸಪ್ರೇಟ್ ಮಾಡಬೇಕು. ಮತ್ತು ಕಡ್ಡಿಯಿಂದ ಎಲೆನೆಲ್ಲ ಒಂದೊಂದೇ ಮತ್ತು ವಾಪಸ್ ಬಿಡಿಸಿ ಮತ್ತು ಕಂತೆ ಕಟ್ಟಿ ರೆಡಿ ಮಾಡಿ ಇಟ್ಕೋಬೇಕು. ಇದು ನೋಡಿ, ಸೊಪ್ಪು ಬೇಯಿಸಿ ರೆಡಿಯಾಗಿರೋದನ್ನ ಇವರು ಎಲ್ಲ ತೆಗೆದು ಮನೆಗೆ ತೊಗೊಂಡು ಹೋಗ್ತಿದ್ದಾರೆ. ನಾನು ಇದನ್ನು ಬ ಕಡ್ಡಿಯಿಂದ ಬಿಡಿಸಿ ಕಂತೆ ಕಟ್ಟಿರೋದನ್ನ ತೋರಿಸ್ತೀನಿ.
ಬೆಳ್ ಬೆಳಗ್ಗೆನೆ ಸೊಪ್ಪು ಎತ್ತಾಕ್ತವನೆ. ಹೋಗಿ ಎತ್ತಕ್ ಎರಡು, ಇನ್ನೊಂದು ಎತ್ಕೋ.
ಇದು ಇವಾಗ ನನ್ನ ಮಗ ತೊಗೊಂಡು ಹೋಗ್ತಿದ್ದಾನಲ್ಲ, ಇದು ಕಂತೆ ಕಟ್ಟಿ ರೆಡಿಯಾಗಿರೋದು. ನಾನು ಈ ವಿಡಿಯೋದಲ್ಲಿ ಆದಷ್ಟು ತಂಬಾಕುನ ಹೆಂಗೆ ರೆಡಿ ಮಾಡ್ತಾರೆ ಅಂತೇಳಿ ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನನ್ನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.
Thank you for watching.